ಕಲ್ಕಂಬ 295 ರೂಪಾಯಿ ಒಂದು.
ಒಂದು.
ಆನ್ಗಲ್ಲಿಂದ ಬರ್ತದೆ ಕಲ್ಕಂಬ, ಬಳ್ಳಾರಿ ಹತ್ರ ಹಾನಗಲ್ಲು.
ಹಾಂ, ಇಲ್ಲೇ ಇಳಿಸಿದ್ರ ತಂದು?
ಇಲ್ಲೇ ತಂದು ಸ್ಪಾಟಿಗೆ ಇಳಿಸ್ತಾರೆ.
ಹಾಂ
ಒಂದು ಬಂಡ್ಲು 480 ಮೀಟರ್ ಬರ್ತದೆ.
ಹಾಂ ಹಾಂ
480 ಮೀಟ್ರಿಗೆ 3250 ಒಂದು ಬಂಡ್ಲು.
ಓಕೆ.
15 ಬಂಡ್ಲು ಹೋಗಿದೆ.
ಹಾಂ ಹಾಂ ಹಾಂ
ಒಂದು ಗಿಡಕ್ಕೆ 14 ರೂಪಾಯಿ ಸಸಿ ಇಟ್ಕೊಟ್ಟಿದ್ವಿ.
ಇಟ್ಟು ಕೊಟ್ಟಿದ್ದಕ್ಕೆ.
ಡ್ರಿಪ್ ಮಾಡಿ ಗುಂಡಿ ತೆಗೆದು ದಾಯ ಮಾಡಿ ಅಡಿಕೆ ಗಿಡ ಇಟ್ಟು ನೀರು ಹೊರಡಿಸಿ ಹೋಗ್ಬೇಕು.
ಹ್ಞೂ.
ತಗೊಂಡ್ವಿ 22 ರೂಪಾಯಿಗೆ ಒಂದು ಸಸಿ, 22 ರೂಪಾಯಿ.
ಏನು ರೇಟ್ ತಗೊಂಡ್ರಿ? 22 ರೂಪಾಯಿ.
ಒಂದು ವರ್ಷ ಆಗಿದೆ ಹೆಚ್ಚು ಕಮ್ಮಿ ಸಸಿಗೆ.
ಹ್ಞೂ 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 ಹ್ಞೂ.
ಕಳಸ ಕಂಪ್ನಿ ರಿಸರ್ಚ್ ಉಳ್ಳಾಗಡ್ಡೆ ASP 1700 ಅಂತ ಹೇಳ್ಬಿಟ್ಟಿದೆ.
ಹಾಂ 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 ಹಾಂ. ಓಕೆ.
ಇದು ಅರ್ಧ ಕೆಜಿ ಪ್ಯಾಕೆಟ್ ಸರ್.
ಹಾಂ, ಎಷ್ಟು ಅದಕ್ಕೆ ಬೆಲೆ ಎಷ್ಟಿದೆ?
ಇದು ಅರ್ಧ ಕೆಜಿಗೆ 750 ರೂಪಾಯಿ. 1 ಕೆಜಿ ಬಂದ್ಬಿಟ್ಟು ನಿಮ್ಗೆ 1500 ರೂಪಾಯಿ ಬೀಳ್ತದೆ. ನಮ್ಮೂರಲ್ಲಿ ಹೇಳ್ಬೇಕು ಅಂದ್ರೆ ಮುಳ್ಳು ಸಜ್ಜೆ ಅಂತ ಭಾಳ ಬೆಳೀತದೆ, ಸಿಕ್ಕಾಪಟ್ಟೆ ಐತೆ ಮುಳ್ಳು ಸಜ್ಜೆ. ನೀವು ನೋಡ್ತಾ ಇರ್ಬೋದು, ಗಿಡಗಳು ಅಕ್ಕಪಕ್ಕ ಎಲ್ಲ ಇದೆ.
ಹಾಂ, ನಾನು ವಿಡಿಯೋ ಮಾಡ್ತೇನೆ, ಅದೇ ತಾನೇ ತಂತಿ ಕಂಬ.
ಆ ಮುಳ್ಳು ಸಜ್ಜೆ ಇವತ್ತು ಮೆಕ್ಕೆಜೋಳ ಕಳೆನಾಶಕ ಹೊಡೆದ ಮುಂದೆ ಈ ಬೆಳೆ ತೆಗೆದಾದ್ಮೇಲೆ ಮತ್ತೆ ಇಲ್ಲ ಬಿಳ್ಜೋಳ ಹಾಕೋಬಹುದು, ಕಡಲೆ ಹಾಕೋಬಹುದು ನಾವು.
ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಫೇಲ್ ಆಗುತ್ತೆ ಗಿಡ.
ಓಕೆ.
ಇದರಲ್ಲಿ ಹೋಗ್ತಾವ ಸರ್, ಭಾಳ ಹೋಗ್ತವೆ, ಮತ್ತೆ ಇಡಬೇಕಾಗುತ್ತೆ.
ಹ್ಞೂ.
ಸುತ್ತವರು 12 ಅಡಿ ಜಾಗ ಬಿಟ್ಟಿದೀವಿ,
ಟೋಟಲ್ ಬೌಂಡ್ರಿಲಿ ಸುತ್ತಲೂ 12 ಅಡಿ ಒಳಗೆ ಜಾಗ ಬಿಟ್ಕೊಂಡಿದ್ದಾರೆ.
12 ಅಡಿ ಬಿಟ್ಟಿದ್ದೀವಿ.
ಹಾಂ ಹಾಂ. 8
ಸೊ ಇದು 8 8 ಕರೆಕ್ಟ್ ಆದ ಒಂದು ದಾಯ. ತೆಂಗಿನ ಸಸಿ ಬಂದ್ಬಿಟ್ಟು ನಮಗೆ 120 ರೂಪಾಯಿ ಒಂದು ಸಸಿ ಗುಡ್ಡು ಸಾಂತೆನಹಳ್ಳಿಯಿಂದ ತಂದಿದ್ದೀವಿ ನಾವು.
ಹೊಳಲ್ಕೆರೆ ತಾಲೂಕು ಗುಡ್ಡಸಂತಳಿಂದ 120 ರೂಪಾಯಿ ಒಂದು ಸಸಿ.
ಹೌದು ಹೌದು ಹೌದು. ಅದು ಆ ಒಂದು ಭಾಗದಲ್ಲಿ ತೆಂಗಿನ ಬೀಜಗಳ ಆಯ್ಕೆ ಬಹಳ ಉತ್ತಮವಾಗಿರುತ್ತೆ.
ಹಾಂ ಹಾಂ ಹಾಂ
ಒಳ್ಳೆ ಇಳುವರಿ ಕೊಡ್ತಕ್ಕಂಥ ಸಸಿಗಳು ಸಿಗ್ತವೆ.
ಹಾಂ ಹಾಂ ಹಾಂ.
50ರಿಂದ 60 ವರ್ಷದ ತೋಟದಲ್ಲಿ ಅಷ್ಟೇ ನಾವು ಬೀಜ ಹಿಡಿಬೇಕು. ಅದು ನಮ್ಮ ತಾಲೂಕಿಂದ ಆಗಿರೋದ್ರಿಂದ ನಮ್ಮ ಭೂಮಿಗೆ ಅವಾಗುಣಕ್ಕೆ ಹೊಂದ್ಕೊಳ್ತವೆ ಅಂತ ಹೇಳ್ಬಿಟ್ಟು ಒಳ್ಳೆ ಇಳುವರಿ ಬರ್ತಕ್ಕಂಥ ಸಸಿ ನಾವು ಗುಡ್ಡು ಸಾತನಹಳ್ಳಿಯಿಂದ ತಂದಿದ್ದೀವಿ. ಯಾವುದು ಕೆರೆನೂ ಇಲ್ಲ, ಯಾವುದು ಚಾನಲ್ಲು ಇಲ್ಲ ಈ ಭಾಗದಲ್ಲಿ.
ಓಕೆ ಓಕೆ.
ಸರ್ ನಮಸ್ತೆ, ನಮ್ಮ ಹೆಸರು ಕುಬೇರಪ್ಪ ಅಂತ ಹೇಳ್ಬಿಟ್ಟು, ಈಚಘಟ್ಟ ಗ್ರಾಮ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ, ಹೇಳಿ ನಿಮ್ಮ ಹೆಸರು, ಊರು. ಓಕೆ ಓಕೆ. ಹಾಂ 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 ಹಾಂ.
ಸರ್ ನಮ್ಮದು ಒಂದು ವಿಚಾರವಾಗಿ ನಾವು ಹೇಳ್ಬೇಕು ಅಂದ್ರೆ, ಈ ಒಂದು ನಮ್ಮ ಊರಿನ ಸುತ್ತಮುತ್ತ ಎಲ್ಲ ರೈತರು ಒಂದು ಅಡಿಕೆಗೆ ಅವಲಂಬಿತರಾಗಿದ್ದಾರೆ.
ಓಕೆ. ಹಾಂ
ಪೂರ್ತಿ ಹೇಳ್ಬೇಕು ಅಂದ್ರೆ 100ಕ್ಕೆ 80 ಭಾಗ ಅಡಿಕೆ ತೋಟನೇ ಮಾಡಿದ್ದಾರೆ.
ಹಾಂ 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 ಹಾಂ.
ಸಾಕಷ್ಟು ಹಳೆ ತೋಟಗಳಿದಾವೆ, ಮತ್ತೆ ಕಂಟಿನ್ಯೂ ಅಡಿಕೆ ಸಸಿ ಹೊಸದಾಗಿ ಆಗ್ತಾ ಇದಾವೆ ಇದೇ ತರ.
ಹೌದೌದು.
ಸೊ ಇದಕ್ಕೆ ಉದ್ದೇಶ ಏನಪ್ಪಾ ಅಂದ್ರೆ, ಅಡಿಕೆ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚಳ ಇದೆ.
ಹ್ಞೂ ಹ್ಞೂ
ಒಂದ್ ಎಕರೆಗೆ ಕನಿಷ್ಠ ಮತ್ತೆ ಸರಾಸರಿ ಹೇಳ್ಬೇಕು ಅಂದ್ರೆ 5 ಲಕ್ಷ ರೂಪಾಯಿ ಆದಾಯ ಇದೆ.
ಹ್ಞೂ.
6ರಿಂದ 7 ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗ್ತದೆ.
ಓಕೆ.
ಇದಕ್ಕೆ ಇನ್ನೊಂದು ಚಾಲೆಂಜ್ ಹೇಳ್ಬೇಕು ಅಂದ್ರೆ ಸರ್, ಅಡಿಕೆಗೆ ಕಂಟಿನ್ಯೂ ಮಳೆ ಬೇಕು, ಭೂಮಿ ತೇವಾಂಶ ಇರಬೇಕು.
ಹ್ಞೂ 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 ಹ್ಞೂ.
ಸೊ ಈಗ 2 ವರ್ಷದಿಂದ ಮಳೆ ಅಭಾವ ಜಾಸ್ತಿ ಆಗಿದೆ.
ಓಕೆ.
ಈ ಮಳೆ ಅಭಾವ ಜಾಸ್ತಿ ಆದ್ರೂ ಒಂದ್ ಸ್ವಲ್ಪನಾದ್ರೂ ಅಡಿಕೆ ಇಡಬೇಕು ಅಂತ ಮನೆಗೆ ದೊಡ್ಡ ಮಾತು ಕೇಳಿದಾಗ ಕೇಳಲೇಬೇಕಾಗ್ತದೆ.
ಹ್ಞೂ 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 ಹ್ಞೂ.
ಸೊ ಆ ಉದ್ದೇಶಕ್ಕೆ ನಾವು ಇದು ಟೋಟಲ್ ಬೌಂಡ್ರಿ 4 ಎಕರೆ ಇದೆ ಸರ್.
ಹಾಂ.
4 ಎಕರೆ ಬೌಂಡ್ರಿಯಲ್ಲಿ ನಾವು ಬೇಸಿಗೆ ಕಾಲದಲ್ಲಿ 2 ಬೋರ್ವೆಲ್ ಹಾಕ್ಸಿದ್ವಿ.
ಹಾಂ ಹಾಂ
450 ಅಡಿ, ಒಂದು 500 ಅಡಿ ಹಾಕ್ಸಿದ್ವಿ.
ಹಾಂ ಹಾಂ
ಒಂದು ಬೋರ್ವೆಲ್ಲು 1.5 ಇಂಚ್ ಇದೆ, ಇನ್ನೊಂದು ಬೋರ್ವೆಲ್ಲು 2 ಇಂಚ್ ಬರ್ತಾ ಇದೆ.
ಓಕೆ.
ಸೊ ಇದರಲ್ಲಿ ನಾವೇನು ಪ್ಲಾನ್ ಮಾಡಿದ್ವಿ, 2 ಎಕರೆಗೆ ಅಡಿಕೆ ಗಿಡ ವಿತ್ತು ಸುತ್ತ ತೆಂಗಿನ ಗಿಡ ಇಟ್ಟಿದ್ವಿ ನಾವು.
ಹ್ಞೂ ಹ್ಞೂ ಹಾಂ ಓಕೆ. 20,000 ಆಗೈತೆ ಅಂತ.
ಇಲ್ಲ ಇಲ್ಲ, ಈಗ ಇದಕ್ಕೆ ಒಂದು ವಿಷಯಕ್ಕೆ ಬರ್ತೀನಿ ನಾನು. ಏನಪ್ಪಾ ಅಂದ್ರೆ ಇವತ್ತು ಅಡಿಕೆ ಗಿಡ ಇಡ್ಲಿಕ್ಕೆ ಇನ್ನೊಂದು ಕಾರಣ ಇದೆ. ಇವತ್ತಿನ ನಾವು ಯಾವುದೇ ಒಂದು ವಸ್ತು ತಗೊಳ್ಳಿ, ಬೆಲೆ ಜಾಸ್ತಿನೇ ಹೊರತು ಕಮ್ಮಿ ಇಲ್ಲ.
ಹಾಂ.
ಆಹಾರ ಪದಾರ್ಥ ತಗೊಳ್ಳಿ, ಒಂದು ತಿನ್ನೋ ವಸ್ತು ತಗೊಳ್ಳಿ, ಹಾಲು ತಗೊಳ್ಳಿ, ಒಂದು ಪೈಪ್ ತಗೊಳ್ಳಿ, ಮೋಟ್ರ್ ಪಂಪ್ ತಗೊಳ್ಳಿ, ಬೋರ್ವೆಲ್ ಹಾಕ್ಸ್ಲಿ, ಮತ್ತೆ ಒಂದು ಗೊಬ್ಬರ ತಗೊಳ್ಳಿ, ಒಂದು ರಾಸಾಯನಿಕ ಗೊಬ್ಬರ ಆಯಿತು, ದನಿ ಗೊಬ್ಬರ ಆಯಿತು, ಯಾವುದೇ ಒಂದು ಬೀಜ ತಗೊಳ್ಳಿ, ಎಲ್ಲ ಕಾಸ್ಟ್ಲಿ ಇದೆ.
ಹ್ಮ್
ಇದಕ್ಕಿಂತ ಮುಂಚಿತವಾಗಿ ನಾವು ಏನು ಮೆಕ್ಕೆಜೋಳ ಅಂತ ಏನ್ ಬೆಳಿತಿದ್ವಿ, ಈಗ ಒಂದು 8-10 ವರ್ಷಗಳಿಂದ ನೋಡ್ತಾ ಇದ್ವಿ 1500ರಿಂದ 2000 ರೂಪಾಯಿ.
ಹ್ಮ್ ಹಾಂ ಓಕೆ.
ಸೊ ಒಂದು ಎಕರೆಗೆ ಒಂದು ಸರಾಸರಿ 22 ಕ್ವಿಂಟಲ್ 20 ಕ್ವಿಂಟಲ್ ಬರ್ತಾ ಇದೆ.
ಹ್ಮ್
ಒಂದು ಎಕರೆ ಖರ್ಚು 25ರಿಂದ 30 ಸಾವಿರ ಬರ್ತಾ ಇದೆ. ಸೊ ಅದಕ್ಕೆ ಏನು ಅದರಲ್ಲಿ ನಮಗೆ ಲಾಭ ಸಿಗ್ತಾ ಇಲ್ಲ.
ಹ್ಮ್
ಸೊ ಅಂತ ಒಂದು ಉದ್ದೇಶಕ್ಕೆ ನಾವು ಅನಿವಾರ್ಯತೆ ಅಡಿಕೆ ಗಿಡಕ್ಕೆ ಹೋಗ್ಲೇಬೇಕಿದೆ.
ಹ್ಮ್ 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 ಹ್ಮ್.
ಅದರಲ್ಲೂ ಸಾಕಷ್ಟು ಚಾಲೆಂಜ್ಗಳಿದಾವೆ. 3 ತಿಂಗಳು ಮಳೆ ಇಲ್ಲ ಅಂದ್ರೆ ಬೇಸಿಗೆ ಬಹಳ ಕಷ್ಟ, ಚಾಲೆಂಜ್ಕರವಾಗಿದೆ, ಉಳಿಸ್ಕೊಳಕ್ಕೂ ಕಷ್ಟ ಆಗ್ತಾ ಇದೆ.
ಓಕೆ. ಈಗ ನೀವು ಅಡಿಕೆಗೆ ಬಂದಿದ್ರಲ್ಲ, ಯೋಚನೆ ಮಾಡೇ ಬಂದಿರ್ತೀರಾ. ಈ ನಿಮ್ ಸುತ್ತಮುತ್ತ ಪ್ರದೇಶ ಯಾವ್ದಾರ ಚಾನಲ್ ಐತಾ, ಕೆರೆ ಕುಂಟೆ ಐತಾ, ಈ ಭಾಗದಲ್ಲಿ ಅಂತರ್ಜಲ ಹೆಂಗೈತೆ?
ಯಾವುದು ಕೆರೆನೂ ಇಲ್ಲ, ಯಾವುದು ಚಾನಲ್ಲು ಇಲ್ಲ ಈ ಭಾಗದಲ್ಲಿ.
ಓಕೆ ಓಕೆ. ಮತ್ತೆ ಯಾವ ನಂಬಿಕೆ ಮೇಲೆ ಮಾಡ್ತಾ ಇದೀರಾ ಅಥವಾ ಯಾವ ತರ ನಿಮ್ಮ ಈ ಭಾಗದಲ್ಲಿ?
ಒಂದು ಇದು ನಮ್ಮ ಹೊಳಲ್ಕೆರೆ ತಾಲೂಕು ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಅರೆಮಲೆನಾಡು ಪರಿಸ್ಥಿತಿ ಜಾಗ.
ಹಾ ಹಾ ಹಾ
ಸೊ ಮಳೆ ಮೇ ಬಿ ವರ್ಷದಲ್ಲಿ ದೊಡ್ಡ ಮಳೆಗಳು, ಹಿಂಗಾರು ಮುಂಗಾರು ಮಳೆ ಬಂದೇ ಬರುತ್ತೆ ಅನ್ನೋ ಒಂದು ಖಾತ್ರಿ ಇದೆ ನಮಗೆ.
ಹಾ ಹಾ ಹಾ.
ಜೊತೆಗೆ ಭೂಮಿಯಲ್ಲಿ ನೀರು ಅಂತ ಭಾಳ ಡೆಪ್ತ್ ಆಗಿ ಹೋಗ್ತಾ ಇಲ್ಲ, 500ರಿಂದ 600 ಅಡಿ.
ಹ್ಮ್ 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 ಹ್ಮ್
ಇನ್ನು ಇದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಬೇರೆ ಕೋಲಾರ ಡಿಸ್ಟಿಕ್ ಆಯಿತು, ಬೇರೆ ಡಿಸ್ಟಿಕ್ಗಳು ಎಲ್ಲ 1000 ಫೂಟ್ ತನಕ ಒಳಗೆ ಹೋಗಿದ್ದಾವೆ.
ಹ್ಮ್
ಸೊ ಅಂಥ ಒಂದು ಅಭಾವ ಸ್ಥಿತಿ ಉಂಟಾಗಿಲ್ಲ.
ಹ್ಮ್ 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 ಹ್ಮ್
ಆದ್ರೂ ಅಡಿಕೆ ಬೆಳಿಲೇಬೇಕು ಅಂತ ಚಾಲೆಂಜ್ ಮಾಡಿ ಇವತ್ತು ಅಡಿಕೆ ಗಿಡ 10 ಎಕರೆಗೆ ಹಾಕೋರು 4 ಎಕರೆ 5 ಎಕರೆಗೆ ಹೋಗಿದ್ದಾರೆ ಇವತ್ತು.
ಹ್ಮ್ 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 ಹ್ಮ್.
ಕೆಲವರೆಲ್ಲ ಸಾಕಷ್ಟು ಅಡಿಕೆ ಮೇಲೆ ಹೋಗಿದ್ದಾವೆ. ಇದ್ರ ಜೊತೆಗೆ ನಾವು ಸ್ವಲ್ಪ ಬೇರೆ ಬೆಳೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮೆಕ್ಕೆಜೋಳ ಬಿಟ್ಟು ಈ ಅಡಿಕೆ ಗಿಡ ಇಟ್ಟಿದ್ವಿ.
ಹ್ಮ್ ಹ್ಮ್. ಕುಬೇರಪ್ಪನವ್ರೆ, ಈಗ ಈ ಅಡಿಕೆ ಇಟ್ರಲ್ಲ, ಇದು ಎಷ್ಟು ಎಕರೆ ಜಮೀನ್ ಅಂದ್ರೆ ಈಗ ಅಡಿಕೆ ಗಿಡ ಇಟ್ಟಿರೋದು?
ಟೋಟಲ್ 4 ಎಕರೆ ಬೌಂಡ್ರಿ ಸರ್. ಇದರಲ್ಲಿ 2 ಎಕರೆ ಅಡಿಕೆ ತೋಟ ಮಾಡಿದ್ವಿ.
ಓಕೆ. 2 ಎಕರೆ ಅಡಿಕೆ ತೋಟದಲ್ಲಿ ನೀವು ಮುಂಚೆ ಯಾವ ತರ ಪ್ಲಾನ್ ಮಾಡ್ಕೊಂಡ್ರೆ ಅಡಿಕೆ ಎಷ್ಟು ಗಿಡ ಇಡಬೇಕು, ಏನೇನ್ ದಾಯ ಇಡಬೇಕು, ರೋಡ್ ಎಷ್ಟು ಬಿಡ್ಬೇಕು, ಸೆಂಟ್ರಿನ ರೋಡ್ ಬೇಕಾ, ನಿಮ್ಮ ಹೊಲ ಉದ್ದ ಐತಾ ಅಡ್ಡ ಐತಾ, ಎಷ್ಟೆಷ್ಟು ಅಡಿ ದಾಯ ತಗೊಂಡಿದ್ರ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ?
ನಾವಿದು ಈ ಹೊಲಕ್ಕೆ 2 ಎಕರೆ ಅಂದ್ರೆ 2 ಭಾಗ ಇದೆ.
ಓಕೆ.
ಅದರಲ್ಲಿ 2 ಎಕರೆಗೆ ಸುತ್ತ ಜಾಗ ಬೇಕು.
ಹ್ಮ್ ಹ್ಮ್ ಹ್ಮ್
ಇವನ್ ಮುಂದೆ ಫ್ಯೂಚರ್ ಅಲ್ಲಿ ಬೋರ್ವೆಲ್ ಗಾಡಿ ಬಂತು, ಇಲ್ಲ ಟ್ಯಾಕ್ಟ್ರಿ ಬಂತು, ಯಾವುದೇ ಒಂದು ಟ್ರಕ್ ಏನು ಗೊಬ್ಬರ ಬಂದಾಗ ನಮ್ಗೆ 2 ಕಡೆ 12 ಅಡಿ ಬಿಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್. ಎರಡೂ ಕಡೆ
ಸುತ್ತ 12 ಅಡಿ ಜಾಗ ಬಿಟ್ಟಿದ್ವಿ,
ಟೋಟಲ್ ಬೌಂಡ್ರಿಲಿ ಸುತ್ತಲೂ 12 ಅಡಿ ಜಾಗ ಬಿಟ್ಕೊಂಡಿದ್ದಾರೆ.
12 ಅಡಿ ಬಿಟ್ಟಿದ್ದೀವಿ.
ಹಾ ಹಾ
ಈ ಅಡಿಕೆ ಗಿಡದ ಸೆಂಟ್ರಲ್ ಬಂದ್ಬಿಟ್ಟು ನಿಮ್ಗೆ ಒಂದು ಸಸಿಯಿಂದ ಇನ್ನೊಂದು ಸಸಿಗೆ 8 ಅಡಿ, ಸಾಲಿಂದ ಸಾಲಿಗೆ 8 ಅಡಿ ಮಾಡಿದ್ವಿ.
ಹಾ. ನಾಲ್ಕು ದಿಕ್ಕಲ್ಲೂ 8 ಅಡಿ.
8 ಅಡಿ ಮಾಡಿದ್ವಿ.
ಓಕೆ. ಅಷ್ಟೇ.
8 8 ಇಡೋದ್ರಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಗೆ ಒಂದು ಸಸಿಯಿಂದ ಮೇಲೆ ಇನ್ನೊಂದು ಸಸಿಗೆ 2 ಗರಿಗಳು ಕೂಡಬಾರದು.
ಹ್ಮ್ ಓಕೆ.
ಈ ಕೂಡೋದ್ರಿಂದ ಫಸಲಿನಲ್ಲಿ ಇಳುವರಿ ಕಮ್ಮಿ ಆಗುತ್ತೆ.
ಹಾಂ ಹಾಂ ಹಾಂ.
ಸೊ ಆ ಉದ್ದೇಶಕ್ಕೆ ಇದು ಕರೆಕ್ಟಾಗಿ ಮೆಜರ್ಮೆಂಟ್ ಇರ್ತಕ್ಕಂಥ ಒಂದು ಸ್ಪೇಸಿಂಗ್ 8 8.
8 8. ಹಾಂ, ಓಕೆ.
9 9 ಇಟ್ಟಾಗ ಏನಾಗ್ತದೆ ಅಂದ್ರೆ ಈ ಬೇಸಿಗೆ ಕಾಲದಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾದಾಗ ಅದು ಮುಂದೆ ಬರ್ತಕ್ಕಂಥ ಫಸಲು ಹಳ್ಳೆಲ್ಲ ಬಿದ್ದುಬಿಟ್ಟು ಇಳುವರಿ ಕಡಿಮೆ ಆಗ್ತದೆ.
ಹಾಂ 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 ಹಾಂ.
7 7 8 ಇಟ್ಟಾಗ ಏನಾಗ್ತದೆ ಅಂದ್ರೆ ಬಹಳ ಹತ್ತಿರ ಆಗ್ತವೆ, ಅದರಲ್ಲೂ ಇಳುವರಿ ಕಡಿಮೆ ಆಗ್ತದೆ.
ಹತ್ರ ಆಗ್ತದ. ಹಾಂ ಹಾಂ ಹಾಂ. 8.
ಸೊ ಇದು 8 8 ಕರೆಕ್ಟ್ ಆದ ಒಂದು ದಾಯ.
ಹಾಂ, ಓಕೆ. 8 8 ಒಳ್ಳೆ ಬೆಸ್ಟ್ ಅಂತೀರಿ ನಿಮ್ಮ.
ಹೌದು.
ಓಕೆ.
ಮತ್ತೆ ಇದು ಸುತ್ತ ನಾವು
ಹ್ಞೂ.
24 ಅಡಿಗೊಂದು ತೆಂಗಿನ ಸಸಿ ಇಟ್ಟಿದ್ವಿ.
24 ಕಡೆಗೆ ಒಂದು ತೆಂಗಿನ ಸಸಿ ಸುತ್ತಲೂ ಬಾರ್ಡ್ರಲ್ಲಿ ಇಟ್ಟಿದ್ರ.
ಸುತ್ತ ಇಟ್ಟಿದ್ವಿ, 88 ಸಸಿ ಕುಂತಿದಾವೆ.
ಹಾಂ, ಓಕೆ. ಸಸಿನ ಎಲ್ಲಿಂದ ತಂದ್ರಿ, ಎಷ್ಟು ರೂಪಾಯಿ ರೇಟ್ ಇತ್ತು, ಎಷ್ಟು ವರ್ಷದ ತಂದ್ರೆ?
ತೆಂಗಿನ ಸಸಿ ಬಂದ್ಬಿಟ್ಟು ನಮಗೆ 120 ರೂಪಾಯಿ ಒಂದು ಸಸಿ ಗುಡ್ಡು ಸಾಂತನಹಳ್ಳಿಯಿಂದ ತಂದಿದ್ದೀವಿ ನಾವು.
ಹೊಳಲ್ಕೆರೆ ತಾಲೂಕು ಗುಡ್ಡಸಂತಹಳ್ಳಿಯಿಂದ 120 ರೂಪಾಯಿ ಒಂದು ಸಸಿ.
ಹೌದು ಹೌದು ಹೌದು.
ಎಷ್ಟು ಒಂದು ವರ್ಷದ?
ಒಂದು ವರ್ಷದ ಮೇಲೆ 4 ತಿಂಗಳಾಗಿದೆ.
ಓಕೆ. ಗುಡ್ಡು ಸಾತ್ನಹಳ್ಳಿಗೆ ತೆಂಗಿನ ಸಸಿ ತರಲಿಕ್ಕೆ ಕಾರಣ?
ಅದು ಆ ಒಂದು ಭಾಗದಲ್ಲಿ ತೆಂಗಿನ ಬೀಜಗಳ ಆಯ್ಕೆ ಬಹಳ ಉತ್ತಮವಾಗಿರುತ್ತೆ.
ಹಾಂ ಹಾಂ ಹಾಂ
ಒಳ್ಳೆ ಇಳುವರಿ ಕೊಡ್ತಕ್ಕಂಥ ಸಸಿಗಳು ಸಿಗ್ತವೆ.
ಹಾಂ ಹಾಂ ಹಾಂ
50ರಿಂದ 60 ವರ್ಷದ ತೋಟದಲ್ಲಿ ಅಷ್ಟೇ ನಾವು ಬೀಜ ಹಿಡಿಬೇಕು. ಸೊ ಆ ಉದ್ದೇಶದಿಂದ ನಮಗೆ ಅದು ನಮ್ಮ ತಾಲೂಕಿಂದ ಆಗಿರೋದ್ರಿಂದ ನಮ್ಮ ಭೂಮಿಗೆ ಅವಾಗೂ ಹೊಂದ್ಕೊಳ್ತವೆ ಅಂತ ಹೇಳ್ಬಿಟ್ಟು ಒಳ್ಳೆ ಇಳುವರಿ ಬರ್ತಕ್ಕಂಥ ಸಸಿ ನಾವು ಗುಡ್ಡು ಸಾತ್ನಹಳ್ಳಿಯಿಂದ ತಂದಿದ್ದೀವಿ.
ಹಾಂ ಹಾಂ ಹಾಂ. ಓಕೆ. ಈ ನಿಮ್ಮ ಜಮೀನು ನಿಮ್ಮ ಊರೇನಿದೆ ಈ ಸರೌಂಡಿಂಗ್ 50 ಕಿಲೋಮೀಟರ್ ಒಳಗೆ ಇರಬೇಕು ಎಂಬ ಉದ್ದೇಶ, ಒಳ್ಳೆ ತಳಿ ಆಗಿರ್ಬೇಕು ಎಂಬುದು ಉದ್ದೇಶ.
ಹೌದು.
ಹಾಂ, ಓಕೆ.
Adike sasi ಬಂದ್ಬಿಟ್ಟು ನಮ್ಮೂರಲ್ಲೇ ನಮ್ಮ ಸ್ನೇಹಿತರು ಹಾಕಿದ್ರು.
ಹಾಂ ಹಾಂ.
ಗುದ್ಲಿ ಮೂರ್ತಪ್ಪ ಅಂತ ಹೇಳ್ಬಿಟ್ಟು ಸಸಿ ಸಾಕಿದ್ರು.
ಓಕೆ.
ಆ ಬೀಜ ಬಂದ್ಬಿಟ್ಟು ನಮ್ಮ ಊರಿನ ಪಕ್ಕ ಚಿತ್ರಳ್ಳಿ ಬೀಜನೇ ಹಿಡಿದಿದ್ದಾವೆ.
ಹಾಂ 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 ಹಾಂ
ಅಡಿಕೆ ಬೀಜ ಹಿಡಿಯೋದ್ರಲ್ಲಿ ಇವತ್ತು ಹೇಳ್ತೀನಿ ನೋಡಿ ಸರ್, ಇವತ್ತು ಟಾಪ್ ಅಂದ್ರೆ ತಾಳ್ಯ, ಶಿವಗಂಗಾ, ಕೊಂಡಾಪುರ, ಚಿತ್ರಳ್ಳಿ ಈ ಭಾಗದಲ್ಲಿ ಬರ್ತಕ್ಕಂಥ ಅಡಿಕೆ ಬೀಜ ಇನ್ ಯಾವ ಭಾಗದಲ್ಲೂ ಸಿಗೋದಿಲ್ಲ.
ಹಾಂ ಹಾಂ. ಹ್ಞೂ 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 ಹ್ಞೂ
ಅಷ್ಟು ಉತ್ತಮವಾಗಿರುತ್ತೆ, ಕ್ವಾಲಿಟಿ ಇರ್ತವೆ, ಮತ್ತೆ ಗಿಡಗಳು ಅಷ್ಟೇ ಕ್ವಾಲಿಟಿ ಇರ್ತವೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅದರಿಂದ ನಾವು ಮೂರ್ತಪ್ಪು ತಗೊಂಡ್ವಿ.
ಹಾಂ ಹಾಂ. ಏನು ರೇಟ್ ತಗೊಂಡ್ರಿ?
22 ರೂಪಾಯಿಗೆ ಒಂದು ಸಸಿ, 22 ರೂಪಾಯಿ.
22 ರೂಪಾಯಿ.
ಒಂದು ವರ್ಷ ಆಗಿದೆ ಹೆಚ್ಚು ಕಮ್ಮಿ ಸಸಿಗೆ.
ಹ್ಞೂ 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 ಹ್ಞೂ. ಓಕೆ. ಒಂದೊಂದು ಗಿಡಗಳಿಗೆ ದೆಬ್ಬೆ ಕಟ್ಟಿದ್ರ ಅಥವಾ ಕೋಲ್ ನಿಲ್ಸಿದ್ರ?
ನಾವು ಸ್ವಲ್ಪ ಇದು ಈ ವರ್ಷ ಗಾಳಿ ಜಾಸ್ತಿ ಇದೆ, ಸ್ವಲ್ಪ ಹೈಟ್ ಇದೆ ಇದು ಅಡಿಕೆ ಗಿಡ.
ಏನು ಉದ್ದೇಶ? ಹಾಂ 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 ಹಾಂ
ಸೊ ಆ ಉದ್ದೇಶಕ್ಕೆ ನಾವು ಗಾಳಿಗೆ ಗಿಡ ಬಾಗ್ತದೆ, ಗಿಡ ಫೇಲ್ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಕಡ್ಡಿ ಕಟ್ಟಿದೀವಿ, ಬಿದುವಿನ ಕಡ್ಡಿ.
ಹಾಂ ಹಾಂ ಹಾಂ. ಬಿದಿರಿನ ಕಡ್ಡಿ ಕಟ್ಟಿದ್ರಲ್ಲ.
ಬಿದುವಿನ ಕಡ್ಡಿ ತೆಗ್ದು ಕಟ್ಟಿದೀವಿ.
ಹಾಂ, ಓಕೆ. ಗಿಡ ಇದು ತುಂಬಾ ಗಾಳಿಗೆ ಬಾಗೋದ್ರಿಂದ ಬೇರೆ ಸೊಡ್ಲು ಬಿಟ್ಟು ಹತ್ಕೊಳ್ಳೋದಿಲ್ಲ.
ಹೌದು, ಫೇಲ್ ಆಗುತ್ತೆ ಗಿಡ.
ಹಾಂ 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 ಹಾಂ. ಓಕೆ.
ಇದರಲ್ಲಿ ಹೋಗ್ತಾವ ಸರ್, ಬಹಳ ಹೋಗ್ತವೆ, ಮತ್ತೆ ಇಡಬೇಕಾಗುತ್ತೆ, ಸ್ವಲ್ಪ
ಹ್ಞೂ. ಹಾಂ, ಓಕೆ. ಗಿಡ ಈ ಭೂಮಿಗೆ ಹೊಂದ್ಕೊಳ್ಳೋಕೆ ಹತ್ಕೊಳ್ಳೋಕೆ ಸ್ವಲ್ಪ ಟೈಮ್ ತಗೊಂಬತ್ತೆ.
ಟೈಮ್ ತಗೊಳುತ್ತೆ.
ಹಾಂ ಹಾಂ.
ಹ್ಮ್
ಓಕೆ. ಕುಬೇರಪ್ಪರ, ಇದು ಈ ಗುಂಡಿ ಹೊಡಿಲಿಕ್ಕೆ ನೀವು ಯಾವ ತರ ಗುಂಡಿ ಹೊಡಿಸಿದ್ರಿ?
ಹ್ಮ್.
ಅಂದ್ರೆ ಮಿಷಿನ್ ಅಲ್ಲಿ ಹೊಡಿಸಿದ್ರ, ಮನುಷ್ಯ ಕೈಯಲ್ಲೇ ತೆಗೆದು ನಾಟಿ ಮಾಡಿದ್ನ? ಆಮೇಲೆ ನಾಟಿ ಮಾಡಿದ್ದಕ್ಕೆ ಅಥವಾ ಗಿಡ ಇಟ್ಕೊಟ್ಟಿದ್ದಕ್ಕೆ ಎಷ್ಟು ಚಾರ್ಜು, ಹೆಂಗೆ ಒಂದ್ ದಿವಸದ ಕೆಲಸನ, ಎಷ್ಟು ಜನ ಬಂದಿದ್ರು, ಸ್ವಲ್ಪ ಮಾಹಿತಿ ಕೊಡ್ರಿ.
ಈಗ ಇದು Adike sasi ಇಡ್ಲಿಕ್ಕೆ ವಿಧಾನ ಏನಪ್ಪಾ ಅಂದ್ರೆ, ನಾವು ಮ್ಯಾನ್ಯುಲಿ ರೈತರ ಮುಖಾಂತರನೇ ಕೈಯಲ್ಲಿ ಗುಂಡಿ ತೋಡಿಸಿಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಒಂದು 2 ದಿನದಲ್ಲಿ ಇವಷ್ಟು ಮುಗಿಸಿದ ಕೆಲಸ. ಒಂದು ಡ್ರಿಪ್ ಮಾಡೋದ್ರಿಂದ ಹಿಡಿದು ಗುಂಡಿ ತೆಗೆದು ಅಡಿಕೆ ಗಿಡ ಇಟ್ಟು ದಾಯ ಮಾಡಿ ಅಳತೆ 4 ಮೂಲೆ ಅಳತೆ ಮಾಡಿ 8 ಅಡಿ 8 ಅಡಿ ಎರಡು ಕಡೆ 2 ದಿನದಲ್ಲಿ ಕೆಲಸ ಮುಗಿಸಿದಾವೆ.
ಹಾಂ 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 ಹಾಂ
ಒಂದು ಗಿಡಕ್ಕೆ 14 ರೂಪಾಯಿ ಸಸಿ ಇಟ್ಕೊಟ್ಟಿದ್ವಿ. ಡ್ರಿಪ್ ಮಾಡಿ ಗುಂಡಿ ತೆಗೆದು ದಾಯ ಮಾಡಿ ಅಡಿಕೆ ಗಿಡ ಇಟ್ಟು ನೀರು ಹೊರಡಿಸಿ ಹೋಗ್ಬೇಕು ಹೊರಗಡೆ, ಅವ್ರದೇ ಕೆಲಸ.
ಇಟ್ಕೊಟ್ಟಿದ್ದಕ್ಕೆ. ಪೂರ್ತಿ ಅವ್ರದೇ ಕೆಲಸ. ದಾಯ ಮಾಡ್ಬೇಕು.
14 ಜನ ಬಂದಿದ್ದು 2 ದಿನದಲ್ಲಿ ಕೆಲಸ ಆಯ್ತು. ಒಂದಿನ 14 ಜನ ಬಂದ್ರು, ಇನ್ನೊಂದ್ ದಿವಸ 5 ಜನ ಬಂದಿದ್ರು.
ಓಕೆ, ದಾಯ ಮಾಡಬೇಕು, ಗುಂಡಿ ಹೊಡ್ಬೇಕು, ಗಿಡ ಇಟ್ಕೊಡ್ಬೇಕು, ಮತ್ತೆ ಡ್ರಿಪ್ ಲೇಬರ್ದು ಹೇಳ್ಕೊಡೋದು.
ಅಷ್ಟು. ಬಟ್ ಅವ್ರು ಲೇಬರ್ ಕೆಲಸ ಎಲ್ಲ ಹೌದು ಹೌದು.
ಓಕೆ, 14 ರೂಪಾಯಿ ಒಂದು ಸಸಿಗೆ.
ಹೌದು.
ಓಕೆ. ಹ್ಞೂ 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 ಜೈನ್ ಡ್ರಿಪ್ ಎಲ್ಲ ಜೈನೇ ಹಾಕಿದ್ರಾ?
ಜೈನ್ ಡ್ರಿಪ್ಪು, ಜೈನ್ ಡ್ರಿಪ್ಪು. ಹಾಂ, ಪೈಪ್ ಎಲ್ಲ ಬಂದ್ಬಿಟ್ಟು ಫಿನೋಲೆಕ್ಸ್ ಬಂದಿದೆ.
ಓಕೆ.
ಡ್ರಿಪ್ಪಿನ ಪೈಪು, ಮೇನ್ ಲೈನು ಎಲ್ಲ ಫಿನೋಲೆಕ್ಸು.
ಹಾಂ ಹಾಂ ಹಾಂ
GA ಬೋರ್ವೆಲ್ಗೆ GA pipe ಇನ್ನೇನು ಟಾಟಾ ಕಂಪ್ನಿದು ಹಾಕಿದ್ವಿ.
ಹಾಂ ಹಾಂ ಹಾಂ
ಮೋಟ್ರ್ ಬಂದ್ಬಿಟ್ಟು ನಾವು ಇದು ಬಿಟ್ಟಿದ್ವಿ ಟ್ಯಾಕ್ಸ್ಮೋ, ಚೆನ್ನಾಗಿದೆ, ಒಳ್ಳೆ ನೀರು ಪ್ರೆಷರ್ ಇದೆ.
ಹಾಂ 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 ಓಕೆ. ಹಾಂ ಓಕೆ. ಹಾಂ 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 ಹಾಂ
ಈಗ ಇಷ್ಟೆಲ್ಲ ಮಾಡಲಿಕ್ಕೆ ಸುಮಾರು ಈ ಅಡಿಕೆ ಗಿಡ ದಾಯ ಮಾಡಿದ್ದು ಲೇಬರ್ ಬಿಟ್ಟು 2,10,000 ರೂಪಾಯಿ ಖರ್ಚಾಗಿದೆ sir.
ಹಾಂ Okay, motor, pump, drip.
ಹಾಂ ಹೌದು.
ಹಾಂ, ಇಷ್ಟಕ್ಕೆ ಅಷ್ಟು ಖರ್ಚಾಗಿದೆ. ಎಷ್ಟು ಅಡಿ ಬಿಟ್ಟಿದ್ರ ಇದನ್ನ ಲೆಂತ್?
ಲೆಂತ್ ಈಗ 380 ಅಡಿ ಬಿಟ್ಟಿದೆ.
380 ಅಡಿ ಬಿಟ್ಟಿದ್ರ. ಇದು ಬ್ಲಾಕ್ ಸಾಯಿಲ್ ಎರೆ ಜಮೀನಲ್ವಾ?
ಬ್ಲಾಕ್ ಸಾಯಿಲ್ ಇದೆ.
ಹಾಂ
ತಂತಿ ಬೆಲೆ ಹೇಳ್ಬೇಕಂದ್ರೆ ಸರ್ ಈಗ ಟೋಟಲ್ 304 ಕಂಬ ಬಿದ್ದಿದೆ.
ಹಾಂ
ಇದು ಒಂದು ಕಂಬದಿಂದ ಒಂದು ಕಂಬಕ್ಕೆ 8.5 ಅಡಿಗೆ ಹಾಕಿದ್ವಿ ಕಂಬಯ.
ಓಕೆ.
1.75 ಅಡಿ ಗುಂಡಿ ತೋಡಿದಾವೆ.
ಹಾಂ ಹಾಂ ಹಾಂ
ಇದು ಕಲ್ ಕಂಬ ಹಾಕಿದ್ಗೆ ಒಂದು ಕಂಬಕ್ಕೆ 14 ರೂಪಾಯಿ ಬಿದ್ದಿದೆ.
ಹಾಂ ಒಂದು ಕಂಬಕ್ಕೆ.
ಒಂದು ಕಂಬಕ್ಕೆ ಗುಂಡಿ ತೋಡಿ ತಂತಿ ಕಂಬ ನೆಟ್ಟು ಅದಕ್ಕೆ ತಂತಿ ಸುತ್ತಿ ಹೋಗ್ಬೇಕು.
ಹಾಂ ಹಾಂ ಹಾಂ
4 ಲೈನ್ ತಂತಿ ಸುತ್ತಿದಾವೆ, ಕತ್ರಿ 2 ಹಾಕಿದಾವೆ ಕತ್ರಿ.
ಹಾಂ ಓಕೆ.
ಇದು ಟಾಟಾ ತಂತಿ ಯೂಸ್ ಮಾಡಿದ್ವಿ, ನಮಗೆ ಟಾಟಾ ಕಂಪ್ನಿದು ಯೂಸ್ ಮಾಡಿದ್ವಿ.
ಹಾಂ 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 ಹೆಂಗೆ ಕ್ವಿಂಟಲು? ಹ್ಞೂ
ಈ ತಂತಿ ಬಂದ್ಬಿಟ್ಟು ನಿಮಗೆ ಬಂಡ್ಲು ಲೆಕ್ಕ ಸಿಗುತ್ತೆ ನಮಗೆ.
ಹಾಂ
ಒಂದು ಬಂಡ್ಲು 480 ಮೀಟರ್ ಬರ್ತದೆ.
ಹಾಂ ಹಾಂ
480 ಮೀಟ್ರಿಗೆ 3250 ಒಂದು ಬಂಡ್ಲು, 15 ಬಂಡ್ಲು ಹೋಗಿದೆ.
ಓಕೆ. ಹಾಂ ಹಾಂ ಓಕೆ. ಕಲ್ಕಂಬ ಎಷ್ಟು ಏನು ರೇಟ್ ಆಯ್ತು?
ಕಲ್ಕಂಬ 295 ರೂಪಾಯಿ ಒಂದು.
ಒಂದು ಹಾಂ, ಇಲ್ಲೇ ಇಳಿಸಿದ್ರ ತಂದು?
ಆನ್ಗಲ್ಲಿಂದ ಬರ್ತದೆ ಕಲ್ಕಂಬ, ಬಳ್ಳಾರಿ ಹತ್ರ ಆನ್ಗಲ್ಲು. ಇಲ್ಲೇ ತಂದು ಸ್ಪಾಟಿಗೆ ಇಳಿಸ್ತಾರೆ.
ಹಾಂ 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 ಓಕೆ. ಅಂತರ ಬೆಳೆಯಾಗಿ ಈರುಳ್ಳಿ ಹೋಗ್ತಿರೋದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಸರ್ ಇದ್ರ ಬಗ್ಗೆ ಹೇಳಕ್ಕೆ ಜಾಸ್ತಿ ಅಂತ ಏನಿಲ್ಲ.
ಹ್ಞೂ ಹ್ಞೂ
ಫಸ್ಟ್ ನಾವು ಥಿಂಕ್ ಮಾಡಬೇಕು. ಯಾವುದೇ ಒಂದು ಹದ ತಪ್ಪಿ ನಾವು ಬಿತ್ತನೆ ಮಾಡಬಾರ್ದು. ಒಂದೊಂದು ಕಾನ್ಸೆಪ್ಟು ನಮಗೆ ಅರ್ಥ ಆಗಿದೆ.
ಹ್ಞೂ ಹ್ಞೂ
ನಾವು ಮೆಕ್ಕೆಜೋಳ ಹಾಕಿದ್ರೆ ಈಗ 15-20 ದಿನಗಳ ಮುಂಚೆ ಹಾಕ್ಬೇಕಿತ್ತು ಅಂತ.
ಹ್ಞೂ ಹ್ಞೂ
ಇದು ಮುಂಚೆ 4 ತಿಂಗಳು ಮೆಕ್ಕೆಜೋಳ ಇರೋದ್ರಿಂದ 3 ತಿಂಗಳಾದ್ಮೇಲೆ ಮಳೆ ಬಂದಿಲ್ಲ ಅಂದ್ರೆ ಮೆಕ್ಕೆಜೋಳ ಫಸಲು ಅಷ್ಟೊಂದು ಸಕ್ಸಸ್ ಆಗಲ್ಲ.
ಹಾಂ ಹ್ಞೂ ಓಕೆ.
ಈ ಈರುಳ್ಳಿ ಬೆಳೆ ಐತಲ್ಲ, 3 ತಿಂಗಳ ಮೇಲೆ 8-10 ದಿನಕ್ಕೆ ಬೆಳೆ ಪಾಸ್ ಬರ್ತದೆ ಇದು.
ಹಾಂ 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 ಹಾಂ
ಸೊ ಆ ಉದ್ದೇಶಕ್ಕೆ ಈ ಕಪ್ಪು ಭೂಮಿ ತೇವಾಂಶ ಇರೋದ್ರಿಂದ 80 ದಿನ ನೀರಿದ್ರೆ ಸಾಕು ನಮ್ಗೆ ಈರುಳ್ಳಿ ನಮಗೆ ಫಸಲು ಕೈ ಸಿಕ್ಕಂಗೆ.
ಹಾಂ ಓಕೆ. ಹ್ಞೂ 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 ಹ್ಞೂ
80ರಿಂದ 85 ದಿನ ನೀರಿದ್ರೆ ಸಾಕು. ಆಮೇಲೆ ಒಂದನಿ ನೀರು ಬಿಟ್ಟಿಲ್ಲ ಅಂದ್ರೆ ನಾವು ನಮ್ಮ ಬೆಳೆ ನಮಗೆ ಕೈ ಸಿಗ್ತದೆ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಆ ಉದ್ದೇಶಕ್ಕೆ ಒಂದು. ಮತ್ತೆ ಈ ಭಾಗದಲ್ಲಿ ನಮ್ಮೂರಲ್ಲಿ ಹೇಳ್ಬೇಕು ಅಂದ್ರೆ ಮುಳುಸೆಜ್ಜ ಅಂತ ಬಹಳ ಬೆಳೀತದೆ, ಸಿಕ್ಕಾಪಟ್ಟೆ ಐತೆ ಮುಳುಸೆಜ್ಜ. ನೀವು ನೋಡ್ತಾ ಇರ್ಬೋದು, ಗಿಡಗಳು ಅಕ್ಕಪಕ್ಕ ಎಲ್ಲ ಇದೆ.
ಹಾಂ ಅದು ವಿಡಿಯೋ ಮಾಡ್ತೀನಿ ಅದೇ ತಾನೇ?
ತಂತಿ ಕಂಬ.
ಆ ಮುಳ್ಸೆಜ್ಜೆ ಇವತ್ತು ಮೆಕ್ಕೆಜೋಳ ಕಳೆನಾಶಕ ಹೊಡೆದ್ರೆ ಹೋಗಲ್ಲ.
ಹ್ಮ್.
ಈರುಳ್ಳಿ ಹಾಕಿದ್ರೆ ಸೊಪ್ಪಿನ ಕಳೆ, ಎಲೆ ಕಳೆ ಮತ್ತೆ ಕಡ್ಡಿ ಕಳೆ ಎರಡೂ ಹೋಗುತ್ತೆ.
ಎರಡು ಹೋಗುತ್ತೆ. ಹಾ ಹಾ
ಸೊ ಆ ಉದ್ದೇಶಕ್ಕೆ ನಾವು ಈರುಳ್ಳಿ ಹಾಕಿದಾಗ ನಾವು ಮುಳ್ಸೆಜ್ಜೆ ತೆಗಿಬಹುದು ಉದ್ದೇಶಕ್ಕೆ ಮಾತ್ರ ನಾವು ಈರುಳ್ಳಿ ಹಾಕ್ತಾ ಇದ್ವಿ. ಕಡಿಮೆ ಅವಧಿ ತಳಿ ಬೆಳೆ. ಮುಂದೆ ಈ ಬೆಳೆ ತೆಗೆದಾದ್ಮೇಲೆ ಮತ್ತೆ ಇಲ್ಲ ಬಿಳ್ಜೋಳ ಹಾಕೋಬಹುದು, ಕಡಲೆ ಹಾಕೋಬಹುದು ನಾವು.
ಹ್ಮ್ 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 ಹ್ಮ್
ಈ ಜೋಳ ಹಾಕಿದ್ರೆ ಯಾವ ಬೆಳೆನೂ ಹಾಕಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಮತ್ತೆ ಕ್ಲೀನ್ ಮಾಡಕ್ಕೂ ಆಗಲ್ಲ. ಮಳೆ ಬಂದ್ರೆ ಬಂತು, ಹೋದ್ರೆ ಹೋಯ್ತು.
ಹ್ಮ್ ಹ್ಮ್
ನವೆಂಬರ್ ತಿಂಗಳು ಆದ ನಂತರ.
ಹ್ಮ್ ಹ್ಮ್ ಹ್ಮ್
ಆ ಉದ್ದೇಶಕ್ಕೆ ನಾವು ಈರುಳ್ಳಿ ಮೇಲೆ ಹೋಗಿದ್ವಿ. ಕಡಿಮೆ ಅವಧಿ ತಳಿ, ಕಳೆ ಕಡಿಮೆ ಕಂಟ್ರೋಲ್ ಮಾಡ್ಬೋದು. ಮತ್ತೆ ಇದು ಜಾಸ್ತಿ ಹೈಟ್ ಇರಲ್ಲ. ನಾರ್ಮಲ್ ಆಗಿ 1.5 ಅಡಿ 2 ಅಡಿ ಬಿಡ್ತದೆ.
ಹ್ಮ್ ಹ್ಮ್
ಸೊ ಆ ಉದ್ದೇಶಕ್ಕೆ ನಾವು ಹಾಗೆ ಮುಂದಿನ ಬೆಳೆ ವಿಚಾರಕ್ಕೆ ಈರುಳ್ಳಿಗೆ ಹೋಗಿದ್ದೀವಿ.
ಹಾ ಹಾ ಈರುಳ್ಳಿ ಹೋಗಿದ್ರ? ಕುಬೇರಪ್ಪರ, ಈಗ ಈರುಳ್ಳಿ ಹಾಕ್ತಾ ಇದ್ರಲ್ಲ, ಯಾವ ತಳಿ ಹಾಕ್ತಾ ಇದ್ರ, ಆ ತಳಿಯ ವಿಶೇಷ ಗುಣಗಳೇನು, ಇದನ್ನೇ ಆಯ್ಕೆ ಮಾಡ್ಲಿಕ್ಕೆ ಕಾರಣ ಏನು, ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ನಾವೀಗ ನಮ್ಮ ಭೂಮಿಗೆ ಹೊಂದಿಕೊಳ್ಳುವಂತ ತಳಿ ನಾವು ಹಾಕ್ಬೇಕು.
ಓಕೆ.
ಸೊ ಆ ಉದ್ದೇಶ ಇಟ್ಕೊಂಡು ನಾವು ಇದು 90ರಿಂದ 95 ದಿನ, ಬೇಡ ಹೆಚ್ಚು ಕಮ್ಮಿ ಒಂದು ವಾತಾವರಣ ವೈಪರೀತ್ಯ ಆದಾಗ ಇನ್ನೂ ಒಂದು 5-6 ದಿನ ಜಾಸ್ತಿ ಹೋಗ್ಬೋದು.
ಓಕೆ. ಹಾ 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 ಹಾ
95ರಿಂದ 105 ದಿನದ ಬೆಳೆ. ಇದು ಕಳಸಾ ಕಂಪ್ನಿ ರಿಸರ್ಚ್ ಉಳ್ಳಾಗಡ್ಡೆ KSP 1700 ಅಂತ ಹೇಳ್ಬಿಟ್ಟು.
ಹಾ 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 ಓಕೆ.
ಈ ತಳಿ ಒಳ್ಳೆ ಗಟ್ಟಿ ಬರ್ತದೆ, ವೃಂದಾಕಾರವಾಗಿರುತ್ತೆ, ಮತ್ತೆ ತಡ್ಕೊಳ್ತದೆ ಒಂದ್ ಸ್ವಲ್ಪ ಮಳೆ ಜಾಸ್ತಿ ಆದ ಒಂದು ಉದ್ದೇಶಕ್ಕೆ ಈ ತಳಿ ಆಯ್ಕೆ ಮಾಡ್ಕೊಂಡಿದ್ವಿ ನಾವು.
ಹಾ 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 ಓಕೆ, ಇದು ಯಾವ ಜಮೀನಿಗೆ ಸೂಕ್ತ ಅನ್ಸುತ್ತೆ? ಎರೆಹೊಲ, ಕಪ್ಪಲ ಎಲ್ಲಾ ಜಮೀನಲ್ಲೂ ಬರುತ್ತಾ?
ನೀರು ಬಸಿದು ಹೋಗುವಂತ ಜಮೀನು ಎಲ್ಲಾ ಜಮೀನಿಗೂ ಸೂಕ್ತವಾಗಿರುತ್ತೆ.
ಹಾ ಹಾ ಹಾ
ಕಪ್ಪು ಭೂಮಿ, ಕೆಂಪು ಭೂಮಿ, ಕಲ್ಲು ಭೂಮಿ ಎಲ್ಲಾ ಭೂಮಿಗೂ ಹಾಕ್ಬೋದು ಈ ತಳಿನ.
ಹಾ ಹಾ ಹಾ
ಒಳ್ಳೆ ಉತ್ತಮ ಗುಣಮಟ್ಟ ಇರುತ್ತೆ, ಒಳ್ಳೆ ಇಳುವರಿ ಇದೆ ಈ ತಳಿಯಲ್ಲಿ.
ಓಕೆ, ಈಗ ಗೆಡ್ಡೆ ಕಲರ್ ಆಗ್ಲಿ ಸೈಜ್ ಆಗ್ಲಿ ಯಾವ ತರ ಬರುತ್ತೆ?
ಇದು ಗೆಡ್ಡೆ ಬಂದ್ಬಿಟ್ಟು ನಿಮ್ಗೆ ಒಳ್ಳೆ ಬಿಗ್ ಸೈಜ್ ಬರ್ತದೆ. ಬಿಗ್ ಸೈಜ್ ಅನ್ನೋದ್ಕಿಂತ ನಮ್ಗೆ 120ರಿಂದ 130 ಗ್ರಾಮ್ ಗೆಡ್ಡೆ ಬರ್ತದೆ.
ಹೌದಾ? ಹಾ
ರೌಂಡ್ ಶೇಪ್ ಇರುತ್ತೆ, ಕ್ರಿಕೆಟ್ ಬಾಲ್ ಟೈಪ್.
ಹಾ ಹಾ
ಮತ್ತೆ ಇದು ಸಿಪ್ಪೆ ಬಂದ್ಬಿಟ್ಟು 3ರಿಂದ 3 ಸಿಪ್ಪೆ ಇರ್ತದೆ, 2ರಿಂದ 3 ಸಿಪ್ಪೆ.
ಓಕೆ.
ಸೊ ಸ್ಕಿನ್ ಔಟ್ ಆಗಲ್ಲ, ಕೌಟು ಕಡಿಮೆ.
ಹಾ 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 ಹಾ
ಸೊ ಇದು ಎಕರೆಗೆ ಸರಾಸರಿ 12ರಿಂದ 13 ಟನ್ ತೆಗಿಬೋದು ಒಂದು ಎಕರೆಗೆ.
ಓಕೆ. ಹಾ ಹಾ ಹಾ
ಒಣ ಭೂಮಿ ಆದ್ರೆ ನಾವು ಒಂದು 7-8 ಟನ್ ತೆಗಿಬೋದು.
ಒಣ ಭೂಮಿ ಆದ್ರೆ.
ಒಣ ಭೂಮಿ ಅಂದ್ರೆ ಮಳೆ ಆಶ್ರಿತ ಬೆಳೆ.
ಹ್ಮ್ ಹ್ಮ್ ಹ್ಮ್
ಮಳೆ ನಮಗೆ ಟೈಮ್ ಸರಿಯಾಗಿ ಅದು ಕರೆಕ್ಟಾಗಿ ಮಳೆ ಬಂತು ಅಂದ್ರೆ ಒಂದು 7-8 ಟನ್ ತೆಗಿಬೋದು.
ಹ್ಮ್ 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 ಓಕೆ, ಈಗ ಇಲ್ಲಿ ನಿಮ್ಮ ಇದರಲ್ಲಿ ಒಣ ಪ್ರದೇಶದಲ್ಲೂ ಹಾಕ್ತಾ ಇದ್ದೀರಾ, ಈ ನೀರಾವರಿ ಡ್ರಿಪ್ ಇರೋ ಕಡೆಗೂ ಹಾಕ್ತಾ ಇದ್ದೀರಾ.
ಹೌದು. ಹೌದು.
ಇಲ್ಲಿ ಒಂದ್ ಎಕರೆಗೆ ಎಷ್ಟು ಚೆಲ್ತಾ ಇದ್ದೀರಾ ಬೀಜನ? ಒಣ ಪ್ರದೇಶಕ್ಕೆ ಎಷ್ಟು ಚೆಲ್ತಾ ಇದ್ದೀರಾ?
ಈಗ ನೀರಾವರಿ ಪ್ರದೇಶಕ್ಕೆ ಈಗ ಏನು ಅಡಿಕೆ ಇವಾಗ ಅಂತ ಬೆಳೆ ಮಾಡ್ತಾ ಇದ್ವಿ, ಇದಕ್ಕೆ 3.5ರಿಂದ 4 ಕೆಜಿ ಬೀಜ ಹಾಕ್ತೀವಿ ಒಂದ್ ಎಕರೆಗೆ.
ಒಂದ್ ಎಕರೆಗೆ. ಹಾ ಹಾ ಹಾ
ಈ ಒಣ ಭೂಮಿಗೆ 2.5ರಿಂದ 3 ಕೆಜಿ ಬೀಜ ಹಾಕ್ತೀವಿ.
ಹಾ ಹಾ ದಪ್ಪ ಚೆಲ್ಬೇಕಾ, ಮೀಡಿಯಂ ಚೆಲ್ಬೇಕಾ, ಯಾವ ತರ ಚೆಲ್ಬೇಕು ಬೀಜ ಇದನ್ನ?
ಮೀಡಿಯಮ್ ಆಗಿ ಇರ್ಬೇಕು. ಬಹಳ ದಪ್ಪ ಆದ್ರೂ ಗೆಡ್ಡೆ ಸೈಜ್ ಕಮ್ಮಿ ಬರ್ತದೆ, ಬಹಳ ತೆಳ್ಳಗಾದ್ರೂ ಕೌಟ್ ಬರೋ ಚಾನ್ಸಸ್ ಇರ್ತದೆ.
ಹಾ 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 ಹಾ
ಸೊ ಒಂದು ಲೆವೆಲ್ಗೆ ಚೆಲ್ಬೇಕು, 3 ಕೆಜಿ ಲೆಕ್ಕಕ್ಕೆ ಚೆಲ್ಬೇಕು ಒಂದ್ ಎಕರೆ ಬೀಜ.
ಹಾ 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 ಹಾ
ಇದು ಅರ್ಧ ಕೆಜಿ ಪ್ಯಾಕೆಟ್ ಸರ್.
ಎಷ್ಟು ಅದಕ್ಕೆ ಬೆಲೆ ಎಷ್ಟಿದೆ?
ಇದು ಅರ್ಧ ಕೆಜಿಗೆ 750 ರೂಪಾಯಿ. 1 ಕೆಜಿ ಬಂದ್ಬಿಟ್ಟು ನಿಮ್ಗೆ 1500 ರೂಪಾಯಿ ಬೀಳ್ತದೆ.
ಹಾಂ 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 ಇದು ಬೀಜ ಎಲ್ಲ ಕಡೆಯಲ್ಲೂ ಸಿಗುತ್ತಲ್ಲ?
ಹಾಂ, ಎಲ್ಲ ಕಡೆ ಸಿಗ್ತದೆ. ಇವತ್ತು ಕರ್ನಾಟಕದ ಎಲ್ಲ ಭಾಗದಲ್ಲೂ ಸಿಗ್ತದೆ, ಎಲ್ಲ ಅಂಗಡಿಯಲ್ಲೂ ಸಿಗ್ತದೆ.
ಹಾಂ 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 ಓಕೆ.
ಒಳ್ಳೆ ಉತ್ತಮ ತಳಿ.
ನೀವು ಈಗ ನಿಮ್ಮ ಜಮೀನಲ್ಲಿ ಹೊಸದಾಗಿ ಪ್ರಾಯೋಗಿಕವಾಗಿ ಎಲ್ಲ ರಿಸರ್ಚ್ ಮಾಡಿ ಹಾಕ್ತಾ ಇದ್ದೀರಾ?
ಹೌದು ಹೌದೌದು, ಹಾಕ್ತಾ ಇದ್ವಿ ಸರ್.
ಹಾಂ ಹಾಂ ಹ್ಞೂ
ಇನ್ನೊಂದು ಇದು ಹೇಳ್ಬೇಕು ಅಂದ್ರೆ, ನಾವು ಇಲ್ಲೆಲ್ಲ ಒಂದೇ ಥರದ ಬೆಳೆ ಹಾಕ್ತಾ ಇದಾರೆ ನಮ್ಮ ರೈತರು.
ಹ್ಞೂ ಹ್ಞೂ
ಒಂದ್ ಸ್ವಲ್ಪ ಅವ್ರಿಗೂ ಏನಿರುತ್ತೆ, ಹೊಸ ಬೆಳೆ ಹಾಕಿದ್ಮೇಲೆ ನೋಡಿ ಹಾಕೋಣ ಅನ್ನೋ ಜನ ಭಾಳ ಇದಾರೆ ಪಾಪ.
ಹ್ಞೂ ಹ್ಞೂ
ಸೊ ಅವ್ರಿಗೆ ನಾವು ಮಾದರಿಯಾಗಿ ಇವತ್ತು ಹೊಸ ಬೆಳೆ ಹಾಕ್ತಾ ಇದ್ವಿ.
ಹ್ಞೂ ಹ್ಞೂ
ಇಡೀ ನಮ್ಮ ಊರಿನಲ್ಲಿ ನಾವು ಒಬ್ಬರೇ ಈರುಳ್ಳಿ ಹಾಕ್ತಾ ಇರೋದು, ಯಾರು ಹಾಕಿಲ್ಲ.
ಹ್ಞೂ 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 ಹ್ಞೂ
ಸೊ ಇದು ಚೆನ್ನಾಗಿ ಬಂತು ಅಂದ್ರೆ ನಮ್ಮ ರೈತರು ಸಹ ಮುಂದೆ ಬೆಳೆ ಚೇಂಜ್ ಮಾಡಲಿ, ಭೂಮಿ ಫಲವತ್ತತೆ ಉಳಿತದೆ.
ಹ್ಞೂ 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 ಹ್ಞೂ
ಒಂದೇ ಬೆಳೆ ಹಾಕೋದ್ರಿಂದ ಯಾವುದು ಇಳುವರಿ ಸಿಗಲ್ಲ, ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಏನೋ ಹಾಕ್ತಾ ಇದೀವಿ, ಒಂದು ಪ್ರಯತ್ನ ಮಾಡ್ತಾ ಇದೀವಿ ನಾವು ಹೊಸ ಬೆಳೆ ಹಾಕ್ಬೇಕು ಅಂತ.
ಕೂಳೆ ಚೇಂಜ್ ಮಾಡೋದಂತಾರೆ. ಹಾಂ, ಹೊಸ ಪ್ರಯತ್ನ. ಹಾಂ ಓಕೆ.
ಅಷ್ಟು ಆ ಉದ್ದೇಶದಿಂದ ಹಾಕ್ತಾ ಇದೀವಿ ನಾವು.
ಈ ಭಾಗದಲ್ಲಿ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಈರುಳ್ಳಿ ಹೊಸ ಪ್ರಯತ್ನ.
ಹೌದು.
ಅಡಿಕೆ ಹಾಕಿದ್ರ ಅಡಿಕೆಯನ್ನ ಏನೇನ್ ದಯ ತಗೊಂಡಿದ್ರಿ, ಯಾವ ತರ ಪೈಪ್ ನಡೆಸಿದ್ರಿ, ಎಷ್ಟು ಖರ್ಚಾಯ್ತು, ತಂತಿ ಬೇಲಿ, ಮೋಟ್ರು, ಪಂಪು ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಟ್ಟಿದ್ರೆ. ಇಷ್ಟೊತ್ತು ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ ಕುಬೇರಪ್ಪರ. ಅಡಿಕೆ ಮತ್ತು ಅಡಿಕೆಯಲ್ಲಿ ಅಂತರ ಬೆಳೆಯ ಬಗ್ಗೆ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಕುಬೇರಪ್ಪರ. ಧನ್ಯವಾದಗಳು.
ನಮಸ್ಕಾರ ಸರ್. ಇದೇ ರೀತಿ ಎಲ್ಲಾ ರೈತರು ಮುಂದೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಮಸ್ಕಾರ.
ಹ್ಮ್.
ನಮಸ್ತೆ ಸರ್.